ವೀಕ್ಷಕರೇ, PeepalTVಗೆ ಸ್ವಾಗತ. ಬಾದಾಮಿ ಯಾರಿಗೆ ಗೊತ್ತಿಲ್ಲ ಹೇಳಿ? ಒಂದಲ್ಲ ಒಂದು ವಿಷಯದ ಸಲುವಾಗಿ ಲಕ್ಷೋಪಲಕ್ಷ ಜನರು ಇಲ್ಲಿಗೆ ಬಂದೇ ಬರ್ತಾರೆ. ಧಾರ್ಮಿಕ ಶ್ರದ್ಧಾ ಕೇಂದ್ರ ಬನಶಂಕರಿ ಬಾದಾಮಿಯಿಂದ ಕೇವಲ 4 ಕಿಲೋಮೀಟರ್ ಅಂತರದಲ್ಲಿದೆ. ಮತ್ತೆ ಕೆಲವರು ಐತಿಹಾಸಿಕ ಸ್ಥಳ ನೋಡಲು ಬರುತ್ತಾರೆ. ಶೈಕ್ಷಣಿಕ ಪ್ರವಾಸಕ್ಕೆ ತಂಡೋಪತಂಡವಾಗಿ ಶಾಲಾ ಮಕ್ಕಳು ಬರ್ತಾರೆ. ಹಲವು ಕಾರಣಗಳಿಂದಾಗಿ ಇದು ಪ್ರಸಿದ್ಧ ಸ್ಥಳ. ಇದು ಚಾಲುಕ್ಯರ ನೆಲೆಯಾಗಿತ್ತು. ಅಲ್ಲದೆ ಅತ್ಯದ್ಭುತ ಕಾರ್ಯಗಳು ಜರುಗಿದ್ದು ತಿಳಿದುಕೊಳ್ಳುವ ಅವಶ್ಯಕತೆ ಕೂಡ ಇದೆ. ಇಡೀ ಬಾದಾಮಿ ಚಾಲುಕ್ಯರ ಇತಿಹಾಸದಲ್ಲಿ ಇಮ್ಮಡಿ ಅಥವಾ ಎರಡನೇ ಪುಲಿಕೇಶಿ ಎಂದು ಅಜರಾಮರ. ಅವನನ್ನ ಕುರಿತು ತಿಳಿಯೋಣ. ನಾನು ನಿಮ್ಮ ಶಾಹಿನಾ ಸುನೇಲ್. ಸ್ನೇಹಿತರೆ, ಇತಿಹಾಸದ ಪುಟಗಳನ್ನ ತಿರುಗಿಸಿದಾಗ ಕಣ್ಣಿಗೆ ಬೀಳುವ ಒಂದು ಹೊಳೆಯುವ ಹೆಸರೇ ದಕ್ಷಿಣ ಪತೇಶ್ವರ. ಕನ್ನಡದ ವೀರಸಿಂಹ, ನೌಕಾಪಡೆಯ ಪಿತಾಮಹ Immadi Pulikeshi ಮಹಾರಾಜರು. ದಕ್ಷಿಣ ಭಾರತದಲ್ಲಿ ಅತೀ ದೊಡ್ಡ ಸಾಮ್ರಾಜ್ಯಗಳಲ್ಲಿ ಒಂದಾದ ಪಲ್ಲವರು ಸುದೀರ್ಘ ಕಾಲ ಆಳಿದ ರಾಜಮನೆತನ. ಅದು ಕದಂಬರ ಕಾಲಕ್ಕಿಂತಲೂ ಮುಂಚೆ ಅವರು ಕದಂಬರ ಮೇಲೆ ಆಕ್ರಮಣ ಮಾಡುತ್ತಲೇ ಬಂದವರು. ನಂತರ ಅದು ಚಾಲುಕ್ಯರ ತನಕವೂ ನಡೆದು ಬಂತು. ಯಾವಾಗ ಪುಲಿಕೇಶಿ ಅಧಿಕಾರಕ್ಕೆ ಬಂದನೋ ಆ ವೇಳೆಗಾಗಲೇ ಪಲ್ಲವರ ದೊರೆ ಮಹೇಂದ್ರವರ್ಮನು ಸಂಘರ್ಷಕ್ಕಿಳಿದನು. ಆ ಸಮಯ ತುಂಬಾ ಕ್ಲಿಷ್ಟಕರವಾಗಿತ್ತು. ಬಲಾಢ್ಯ ಪಲ್ಲವರ ಮೇಲೆರಗಿದ ಪುಲಿಕೇಶಿಯು ಅವರ ರಾಜಧಾನಿ ಕಂಚಿಯನ್ನ ಹೊರತುಪಡಿಸಿ ಬಹುಪಾಲು ರಾಜ್ಯವನ್ನ ವಶಪಡಿಸಿಕೊಂಡನು. ಇದು ಪುಲಿಕೇಶಿಯ ಜೀವನದಲ್ಲಿ ಕಂಡ ರೋಚಕ ತಿರುವು. ಅಲ್ಲಿಂದ ಅವನು ವೈರಿಗಳ ಪಾಲಿಗೆ ಸಿಂಹವೇ ಆದನು. ಕೆಚ್ಚೆದೆಯ ಕನ್ನಡಿಗ ದೊರೆ Immadi Pulikeshi ಕನ್ನಡಿಗರ ಚಾಲುಕ್ಯ ಹಿರಿನಾಡು ಹರ್ಷವರ್ಧನನ ಬಡಗು ಭಾರತವನ್ನ ಸೋಲಿಸಿ ಪರ್ಷಿಯಾವನ್ನ ದಾಟಿ ಇರಾಕ್ವರೆಗೂ ಹಬ್ಬಿತ್ತು ಎಂದರೆ ಖಂಡಿತ ಆಶ್ಚರ್ಯ ಪಡಬೇಕಾಗಿಲ್ಲ. ಸಾಮ್ರಾಜ್ಯ ಕಟ್ಟೋರೆಲ್ಲ ಸಾಮ್ರಾಟರಾದರೆ ಅಂತ ಸಾಮ್ರಾಟರಿಗೆ ಮಹಾಸಾಮ್ರಾಟ Immadi Pulikeshi. ಸಾಧುಗೆ ಸಾಧು, ಮಾಧುರ್ಯನ್ಗೆ ಮಾಧುರ್ಯನ್, ಬಾದಿಪ್ಪ ಕಲಿಗೆ ಕಲಿಯುಗ ವಿಪರೀತನ್ ಮಾಧವನ್ ಈತನ್ ಪೆರನಲ್ಲ ಎಂಬ ನಾಣ್ಣುಡಿಯಂತೆ ಬದುಕಿ ತೋರಿಸಿದವರು ಚಕ್ರವರ್ತಿ Immadi Pulikeshi ಮಹಾರಾಜ. ವೀಕ್ಷಕರೇ, ಕರ್ನಾಟ ಬಲಂ ಅಜೇಯಂ ಭಾರತದ ಮೊದಲ ನೌಕಾಪಡೆ ಕಟ್ಟಿ ಕನ್ನಡದ ಕಂಪನ್ನ ವಿಶ್ವಕ್ಕೆ ಪಸರಿಸಿದ ಕನ್ನಡಿಗ Immadi Pulikeshi. ಕಾವೇರಿಯಿಂದ ಗೋದಾವರಿವರೆಗೂ, ಕೊಂಕಣದಿಂದ ಕಳಿಂಗವರೆಗೂ ಚಾಲುಕ್ಯ ಹಿರಿನಾಡಿನ ಪಾರದರ್ಶಕ ಚಕ್ರವರ್ತಿ. ಹರ್ಷವರ್ಧನನಂತಹ ಉತ್ತರ ಭಾರತದ ಬೃಹತ್ ಸಾಮ್ರಾಟನನ್ನೇ ಸೋಲಿಸಿದ ವೀರ.
ಪರ್ಷಿಯಾ, ಇರಾಕ್ವರೆಗೂ ಕನ್ನಡದ ಧ್ವಜ ಹಾರಿಸಿದ ಸಮುದ್ರ ಸಿಂಹ. ಪುಲಿಕೇಶಿಯು ತನ್ನ ಸುತ್ತಮುತ್ತಲಿನ ರಾಜರುಗಳನ್ನೆಲ್ಲ ಸೋಲಿಸಿ ರಾಜ್ಯಗಳನ್ನ ವಶಪಡಿಸಿಕೊಂಡ ನಂತರ ಮುಂದೆ ಉತ್ತರ ಭಾರತದೆಡೆಗೆ ತನ್ನ ಗಮನವನ್ನ ಹರಿಸಿದ್ರು. ಮಾಳ್ವಾ ಮತ್ತು ಗುರ್ಜರ ಪ್ರದೇಶಗಳನ್ನ ಯುದ್ಧದಲ್ಲಿ ಗೆಲ್ಲುವುದರ ಮೂಲಕ ಆ ಪ್ರದೇಶಗಳನ್ನು ತನ್ನ ಬತ್ತಳಿಕೆಗೆ ಸೇರಿಸಿಕೊಂಡರು. ತನ್ನ ಸಾಮ್ರಾಜ್ಯ ಗುಜರಾತಿನವರೆಗೂ ಮುಂದುವರಿಯಿತು. ಅದರ ಅಭಿವೃದ್ಧಿಗಾಗಿ ತನ್ನ ಸಹೋದರನನ್ನು ನೇಮಿಸಿದ್ರು ಇಮ್ಮಡಿ ಪುಲಿಕೇಶಿ. ವೀರಕೇಸರಿ ಹಿಂದೂ ಸಾಮ್ರಾಟ ಕನ್ನಡಿಗ ಇಮ್ಮಡಿ ಪುಲಿಕೇಶಿ ಮಹಾರಾಜರು ಚಾಲುಕ್ಯರ ಚಕ್ರವರ್ತಿ, ಕರ್ನಾಟ ಬಲದ ಸಿಂಹ ಸ್ವಪ್ನ ಸಾಮ್ರಾಟ ಇಮ್ಮಡಿ ಪುಲಿಕೇಶಿ ಉತ್ತರದ ಅರಸರನ್ನ ಸೋಲಿಸಿ ಅಫ್ಘಾನ್, ಇರಾನ್ ರಾಷ್ಟ್ರಗಳವರೆಗೂ ಭಯ ಇಟ್ಟು ಅರಬ್ಬರ ಹುಟ್ಟಡಗಿಸಿ ಭಾರತದ ಸಂಸ್ಕೃತಿ ಕಾಪಾಡಿದ ಎಂಟೆದೆ ಕನ್ನಡಿಗ, ವೀರ ಅಗ್ರಾಣಿ, ಕರ್ನಾಟಕದ ಇತಿಹಾಸದಲ್ಲಿ ಸುವರ್ಣಾಕ್ಷರಗಳಲ್ಲಿ ಹೆಸರು ಬರೆದಿಡಬೇಕಾದ ಚಾಲುಕ್ಯ ವಂಶದ ಶೂರ ಚಾಲುಕ್ಯ ಪರಮೇಶ್ವರ, ದಕ್ಷಿಣ ಪತೇಶ್ವರ, ಮೇರುಮಲೆಯ ಸಮಾನ ಧೈರ್ಯ ಅಂತ ಕರೆಸಿಕೊಂಡ ದಿಗ್ವಿಜಯ ಅಶ್ವಮೇಧ ಯಾಗ ಮಾಡಿದ ಶೂರ ನಮ್ಮ ಪುಲಕೇಶಿ. ಪರಾಕ್ರಮಿ ದಖನ್ ಸಾರ್ವಭೌಮ ಮಹಾಪ್ರಚಂಡ ಚಾಲುಕ್ಯಾಧಿಪತಿ ಎಂದು ಕರೆಸಿಕೊಂಡ ಚಾಲುಕ್ಯರಲ್ಲಿ ಅತ್ಯಂತ ಪ್ರಸಿದ್ಧ ದೊರೆ. ಇವರ ಆಳ್ವಿಕೆಯನ್ನ ತಿಳಿಯಲು ಐಹೊಳೆ ಶಾಸನ ಮತ್ತು ಹುಯೆನ್ಸಾಂಗ್ ಬರವಣಿಗೆಗಳು ನೆರವಾಗಿವೆ. ಇಮ್ಮಡಿ ಪುಲಿಕೇಶಿಯ ಆಸ್ಥಾನದ ಕವಿ ರವಿಕೀರ್ತಿ ಐಹೊಳೆಯ ಮೇಗುತಿಯ ದೇವಾಲಯಗಳ ಗೋಡೆಯ ಮೇಲೆ ಸಂಸ್ಕೃತದಲ್ಲಿ ಐಹೊಳೆ ಶಾಸನವನ್ನ ಕೆತ್ತಿಸಿದನು. ಅದರ ಮೊದಲ ಭಾಗ ಪೂರ್ವಜರನ್ನು, ಅನಂತರದ ಭಾಗ ಇಮ್ಮಡಿ ಪುಲಿಕೇಶಿಯ ದಿಗ್ವಿಜಯಗಳನ್ನ ತಿಳಿಸುತ್ತದೆ. ಯುದ್ಧದಿಂದ ಮರಳಿದ ಹರ್ಷವರ್ಧನನು ತಾನು ಪುಲಕೇಶಿಯೊಡನೆ ನಡೆದ ಯುದ್ಧದಲ್ಲಿ ಜಯಶೀಲನಾಗಿದ್ದಾನೆಂದು ಬರೆಸಿಕೊಂಡಿದ್ದಾನೆ. ಆದರೆ ಇದಕ್ಕೆ ಸಾಕ್ಷಿಯಾಗಿ ಚೀನಾದ ಯಾತ್ರಿಕ ಹ್ಯುಯೆನ್ಸಾಂಗ್ ತನ್ನ ಸಿಯುಕಿ ಕೃತಿಯಲ್ಲಿ ಇಮ್ಮಡಿ ಪುಲಿಕೇಶಿಯ ಯುದ್ಧ ಸಾಮರ್ಥ್ಯ, ಯುದ್ಧ ಕೌಶಲ ಮತ್ತು ಯುದ್ಧ ತಂತ್ರಗಳ ಬಗ್ಗೆ ಅಪಾರವಾಗಿ ಹೊಗಳಿದ್ದಾನೆ. ಇದು ನಮಗೆ ಸಿಗಬಹುದಾದ ವಿದೇಶಿ ಸಾಕ್ಷ್ಯಾಧಾರವಾಗಿದೆ. ಮುಖ್ಯವಾಗಿ ಐಹೊಳೆ ಮೇಗುತ್ತಿ ದೇವಾಲಯದ ಎದುರಿನಲ್ಲಿರುವ ರವಿ ಕೀರ್ತಿಯ ಶಾಸನವು ನಿಜ ಅಂಶವನ್ನ ಒಳಗೊಂಡಿದೆ. ಇಂದಿಗೂ ನಾವದನ್ನ ಕಾಣಬಹುದು. ವೀಕ್ಷಕರೇ, ಇಮ್ಮಡಿ ಪುಲಿಕೇಶಿಯ ಜೀವನವೇ ಒಂದು ಸಾಹಸಗಾಥೆ. ರಾಜ್ಯದ ಒಳಜಗಳ, ಚಿಕ್ಕಪ್ಪನ ವಿರುದ್ಧ ಯುದ್ಧ, ರಾಷ್ಟ್ರಕೂಟರಿಂದ ದಕ್ಷಿಣದ ಆಲೂಪರ ತನಕ ಜಯಯಾತ್ರೆ, ಗುಜರಾತ್, ಮಹಾರಾಷ್ಟ್ರ, ಒರಿಸ್ಸಾ, ಬಂಗಾಳ, ಆಂಧ್ರ ಎಲ್ಲೆಡೆ ವಿಜಯದ ಧ್ವಜ ಮತ್ತು ಇತಿಹಾಸದ ಸುವರ್ಣ ಅಧ್ಯಾಯ ಕ್ರಿಸ್ತಶಕ 630ರ ನರ್ಮದಾ ನದಿ ಕಾಳಗ. ಉತ್ತರ ಪತೇಶ್ವರ ಹರ್ಷವರ್ಧನ 6000 ಆನೆಗಳ ಸೈನ್ಯ. ಆದರೆ ಪುಲಕೇಶಿಯ ಯುದ್ಧತಂತ್ರಕ್ಕೆ ತತ್ತರಿಸಿ ಹರ್ಷವರ್ಧನನ ಹರ್ಷವೇ ಕಳೆದು ಹೋಯಿತು. ಆದರೆ ವೀಕ್ಷಕರೇ, ಯುದ್ಧದಲ್ಲಿ ಗೆದ್ದ ಈ ಮಹಾರಾಜನು ಶತ್ರುವಿಗೆ ಕೈ ಹಾಕಿ ಸ್ನೇಹ ಒಪ್ಪಂದ ಮಾಡಿದ್ರು. ಇದು ಕನ್ನಡಿಗರ ಔದಾರ್ಯಕ್ಕೆ ಜೀವಂತ ಸಾಕ್ಷಿ. ಕ್ರಿಸ್ತಶಕ 642ರಲ್ಲಿ ಪಲ್ಲವರ ಬಲಿಷ್ಠ ದೊರೆ ನರಸಿಂಹವರ್ಮನು ಪುಲಕೇಶಿಯ ಮೇಲೆ ಆಕ್ರಮಣವನ್ನ ಎಸಗುತ್ತಾನೆ.
ಇಂತಹ ಸಂದರ್ಭದಲ್ಲಿ ಪುಲಿಕೇಶಿಯ ಮಕ್ಕಳಲ್ಲಿ ಸಿಂಹಾಸನಕ್ಕಾಗಿ ಕಲಹವೇರ್ಪಟ್ಟು ಮೂರನೆಯ ಮಗ ವಿಕ್ರಮಾದಿತ್ಯ ಬಾದಾಮಿಯಿಂದ ಹೊರನಡೆದು ಶತ್ರುಪಾಳೆಯೊಂದಿಗೆ ಕೈಜೋಡಿಸಿರುತ್ತಾನೆ. ಈ ಯುದ್ಧದಲ್ಲಿ ಪುಲಕೇಶಿಯು ಸೋಲುವುದಲ್ಲದೆ ಕೊಲ್ಲಲ್ಪಡುತ್ತಾನೆ. ಸತತವಾಗಿ 33 ವರ್ಷಗಳ ಸುದೀರ್ಘ ಆಡಳಿತದಲ್ಲಿ ಅವನ ಸಾಧನೆಗಳು ಅಪೂರ್ವ. ಪಲ್ಲವರ ಮಹೇಂದ್ರವರ್ಮನನ್ನ ಸೋಲಿಸಿ ಕಂಚಿಯ ಬಾಗಿಲವರೆಗೂ ಹೋದ ಮಹಾರಾಜನು ಜೀವನದ ಕೊನೆಯ ದಿನಗಳಲ್ಲೂ ಕತ್ತಿ ಹಿಡಿದು ಹೋರಾಡಿದ್ರು. ನರಸಿಂಹವರ್ಮನ ವಿರುದ್ಧ ಹೋರಾಡುತ್ತಲೇ ವೀರಮರಣ ಒಪ್ಪಿದನು. ಕ್ರಿಸ್ತಶಕ 642 ಬಾದಾಮಿ ಸುಟ್ಟಿತ್ತು. ಆದರೆ ಪುಲಕೇಶಿಯ ಘನತೆ ಸುಡಲಿಲ್ಲ. ಇದರ ನಂತರ ಇತಿಹಾಸದ ಮತ್ತೊಂದು ಉತ್ಸಾಹಭರಿತ ಅಧ್ಯಾಯ ಪುಲಕೇಶಿಯ ಮಗ ವಿಕ್ರಮಾದಿತ್ಯ. ಸುಮಾರು 13 ವರ್ಷಗಳ ಕಾಲ ಬಾದಾಮಿಯು ಪಲ್ಲವರ ಆಳ್ವಿಕೆಯಲ್ಲಿತ್ತು. ನಂತರ ಪುಲಿಕೇಶಿಯ ಮೂರನೇ ಮಗ ವಿಕ್ರಮಾದಿತ್ಯ ಬಾದಾಮಿಯನ್ನ ಪುನಃ ವಶಪಡಿಸಿಕೊಂಡು ಚಾಲುಕ್ಯ ಸಾಮ್ರಾಜ್ಯವನ್ನ ಸ್ಥಾಪಿಸಿ ಆಳಿದನು. ಸೋದರರಲ್ಲಿ ಒಗ್ಗಟ್ಟನ್ನು ತರಿಸಿ ಪಲ್ಲವರನ್ನು ಸೋಲಿಸಿ ಬಾದಾಮಿಯನ್ನ ಮರಳಿ ಗೆದ್ದ ಕತೆ ತಂದೆಗೆ ತಕ್ಕ ಮಗನ ವಿಕ್ರಮ. ಪುಲಕೇಶಿ ಎಂದರೆ ಕೇವಲ ದೊರೆಯಲ್ಲ, ದಕ್ಷಿಣ ಭಾರತವನ್ನೆಲ್ಲ ಆಳಿದ ಮೊದಲ ಕನ್ನಡ ಸಾಮ್ರಾಟ, ಚಿನ್ನದ ನಾಣ್ಯಗಳನ್ನ ಮುದ್ರಿಸಿದ ಶ್ರೇಷ್ಠ ನಾಯಕ, ಉತ್ತರ ಭಾರತದ ಅರಸರನ್ನ ಸೋಲಿಸಿದ ಪ್ರಥಮ ದಕ್ಷಿಣ ಭಾರತೀಯ, ದಕ್ಷಿಣ ಪತೇಶ್ವರ, ರಣವಿಕ್ರಮ, ಚಾಲುಕ್ಯ ಪರಮೇಶ್ವರ. ಈ ಬಿರುದುಗಳು ಇಂದಿಗೂ ನಮ್ಮ ಹೆಮ್ಮೆಯ ಕನ್ನಡದ ಪ್ರತಿಬಿಂಬ. ಕರ್ನಾಟಬಲ ಎಂಬ ಬಲಿಷ್ಠ ನೌಕಾಪಡೆಯನ್ನ ಕಟ್ಟಿ ಭಾರತದ ಮೇಲಾದ ಮೊದಲ ಅರಬ್ಬರ ದಾಳಿಯನ್ನ ತಡೆಗಟ್ಟಿದವ ನಮ್ಮ ಹೆಮ್ಮೆಯ ಕನ್ನಡಿಗ ಪುಲಕೇಶಿ. ಜೈ Immadi Pulikeshi. ಇದು ಘೋಷಣೆ ಕೇವಲ ಇತಿಹಾಸವನ್ನಲ್ಲ, ಕನ್ನಡಿಗರ ರಕ್ತದಲ್ಲಿರುವ ಪರಂಪರೆ. ಇದು ನಾವು ಕನ್ನಡಿಗರು ಹೆಮ್ಮೆಯ ಪ್ರತೀಕರು ಎಂದು ಹೇಳುವ Immadi Pulikeshi ಮಹಾರಾಜರ ಬಗ್ಗೆ ಒಂದು ಸಣ್ಣ ಚುಟುಕಿನ ಪರಿಚಯ. ಮತ್ತೊಂದು ಸಂಚಿಕೆಯಲ್ಲಿ ಕನ್ನಡದ ಬಗೆಗಿನ ಮತ್ತಷ್ಟು ವಿಚಾರ ಹಂಚಿಕೊಳ್ಳುವ. ಅಲ್ಲಿವರೆಗೂ ನೋಡ್ತಾ ಇರಿ PeepalTV.